ನಂದ ಗೋಕುಲದೊಳಗೆ ಆಡುವ ನಂದ ಗೋಪಿಯ ಕಂದ, ಬಂದು ಮಧುರೆಯಲೇ ಮಮ ಕಂಸನ ಕೊಂದ. ವಸುದೇವನೆಂಬುದು ವಾಲ್ಮೀಕಿ ಮುನಿಗಳೇ, ದ್ರೌಪದಿ ಪಾರ್ವತಿ ಐವರು ಕನ್ಯೆಯರು. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೋಟು, ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು, ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗಳನ್ನು ಎಮ್ಮ ಮನೆ ಬೆಳಕನ್ನು, ಕೊಳ್ಳಿರಿ ಮಗಳನ್ನು ಎಮ್ಮ ಮನೆ ಬೆಳಕನ್ನು.
ನಮಸ್ತೆ ವೀಕ್ಷಕರೇ, ಸೋಬಾನೆ ಸೊಗಡು ವಿಶೇಷ ಮಾಲಿಕೆಯಲ್ಲಿ ನಾವಿದ್ದೇವೆ. ಸುದ್ದಿ ಸಮೂಹ ಸಂಸ್ಥೆ ಸುದ್ದಿ ಯೂಟ್ಯೂಬ್ ಚಾನೆಲ್ ಮೂಲಕ ಕಳೆದ ಕೆಲವು ದಿನಗಳಿಂದ ಸೋಬಾನೆ ಸೊಗಡು ಎಂಬ ವಿಶೇಷ ಮಾಲಿಕೆಯನ್ನು ನೀವೆಲ್ಲ ಕಂಡಿದ್ದೀರಿ. ಇಂದು ನಾವಿರುವಂಥದ್ದು ಎಡಮಂಗಲ ಗ್ರಾಮದ ನಾವೂರು ಬೊಳ್ಕಜೆ ಮನೆಯ ಶ್ರೀಮತಿ ಗುಣಾವತಿ ವೆಂಕಟರಮಣ ಅವರ ಮನೆಯಲ್ಲಿದ್ದೇವೆ. ಅಕ್ಕ ನಮಸ್ತೆ.
ನಮಸ್ತೆ.
ಸೋಬಾನೆ ಸೊಗಡು ಎಂಬ ವಿಶೇಷ ಮಾಲಿಕೆಯ ಕಾರ್ಯಕ್ರಮ ನೀವು ನೋಡ್ತಿರ್ಬೋದು. ಕಳೆದ ಹಲವು ದಿನಗಳಿಂದ ಸುದ್ದಿ ಯೂಟ್ಯೂಬ್ ಚಾನೆಲ್ನಲ್ಲಿ ನಶಿಸಿ ಹೋಗುತ್ತಿರುವಂತಹ ಒಂದು ಸೋಬಾನೆ ಪದವನ್ನು ನಾವು ಹಲವು ಕಡೆಗಳಲ್ಲಿ ಹಲವು ವ್ಯಕ್ತಿಗಳಿಂದ ಸೋಬಾನೆ ಹಾಡುವವರ ಮೂಲಕ ಕೇಳಿ ನಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರಸಾರ ಮಾಡಿದ್ದೇವೆ. ಮೊದಲನೇದಾಗಿ ನಿಮ್ಮ ಕೌಟುಂಬಿಕ ಪರಿಚಯವನ್ನು ಮಾಡಬೇಕು ಅಂತ ಕೇಳಿಕೊಳ್ಳುತ್ತಿದ್ದೇನೆ.
ನಾನು ಹುಟ್ಟಿದ ಮನೆ ಬಾಳ್ಗೋಡ್ ಗ್ರಾಮದ ಕಿರಿಭಾಗ ಎಂಬಲ್ಲಿ, ತಂದದ್ದು ನಾವೂರು ಕುಟುಂಬಕ್ಕೆ. ನಾವೂರು ವೆಂಕಟರಮಣಗೌಡರಿಗೆ ನನ್ನನ್ನು ಮದುವೆ ಮಾಡಿ ಕೊಟ್ಟಿದ್ದಾರೆ.
ಹಾಂ
ಮಕ್ಕಳು ಮೂರು ಜನ ಇದ್ದಾರೆ, ಎರಡು ಎರಡು ಗಂಡು ಒಂದು ಹೆಣ್ಣು. ದೊಡ್ಡವ ಇಲ್ಲಿ ಕೃಷಿ ಮನೆಯಲ್ಲಿ ಇರ್ತಾನೆ, ಸಣ್ಣವನು ಎರಡು ಲಾರಿ ಅವನ ಸ್ವಂತ ಲಾರಿಯಲ್ಲಿ ದುಡಿತಿದ್ದಾನೆ.
ಹಾಂ ಹ್ಞೂ
ಮಗಳು ಮೆಡಿಕಲ್ ಕಾಲೇಜಿನಲ್ಲಿ sullia ನರ್ಸ್, ಸ್ಟಾಫ್ ನರ್ಸ್ ಆಗಿದ್ದಾಳೆ.
ಈ ಸೋಬಾನೆ ನೀವು ಎಷ್ಟು ವರ್ಷದಿಂದ ಹೀಗೆ ಹಾಡ್ತಿದ್ದೀರಿ? ಯಾವಾಗ ಕಲ್ತಿದ್ರಿ?
ಸೋಬಾನೆ ಒಂದು ನಲವತ್ತೈದು ವರ್ಷ ಆಗ್ಬೋದು ನಾನು ಹಾಡೋದು.
ಇಲ್ಲಿ ಆಸ್ಪಾಸಿನಲ್ಲಿ ಮದುವೆ ಸಮಾರಂಭಕ್ಕೆಲ್ಲ ಇದ್ರೆ ನೀವೇ ಹಾಡುವಂಥದ್ದು ಅಲ್ವಾ?
ಹ್ಞೂ ಅದಕ್ಕೆ ಎಲ್ಲ ನನ್ನನ್ನು ಕರ್ಕೊಂಡೋಗಿ, ಹೌದು ನಾನು ಹೇಳೋದು. ಮೊದಲನೇದಾಗಿ ನಾನು ಮದುಮಗನನ್ನು ಸ್ನಾನ ಮಾಡಿಸಿ ಬರುವಾಗ ಒಂದು ಆರತಿಯನ್ನು ಫಸ್ಟಿಗೆ ಹೇಳ್ತೇವೆ ನಾವು, ಅದನ್ನೇ ಹಾಡ್ತೇನೆ.
ಹಾಂ.
ನಂದ ಗೋಕುಲದೊಳಗೆ ಆಡುವ ನಂದ ಗೋಪಿಯ ಕಂದ, ಬಂದು ಮಧುರೆಯಲೇ ಮಮ ಕಂಸನ ಕೊಂದ.
ಮಂದರ ದರದಿ ಗೋವಿಂದ ಗೋಪಾಲಗೆ ಶ್ರೀ ಕುಂದಣಾದ ರತಿಯ ಬೆಳಗಿರೆ. ಹಾಲೋ ಮಾರಲು ಪೋದ ಗೊಲ್ಲರ ಹೆಣ್ಣಿಗೆ ಮರುಳಾದ ಚೆನ್ನಯ್ಯ ಮನೆ ಮನೆ ಹಾಲು ಮೊಸರನ್ನು ಕದ್ದು ಕಣ್ಣ ಸನ್ನೆಯ ಮಾಡಿ ಕರೆದ ಶ್ರೀಕೃಷ್ಣಯ್ಯಗೆ ಹೊನ್ನಿನ ರತಿಯ ಬೆಳಗಿರೆ. ಜಳಜಾಕ್ಷಿಯರೆಲ್ಲರೂ ಜಲಕ್ರೀಡೆಯಾಡುವ ಸಮಯದೊಳು ಉಡುವ ಸೀರೆಯನ್ನೇ ಕದ್ದು ಕಡಹದ ಮರವೇರಿ ಹುಡುಕು ಮಾಡುವ ನಮ್ಮ ಒಡೆಯ ಶ್ರೀಕೃಷ್ಣಯ್ಯಗೆ ಜಡಜಾದ ರತಿಯ ಬೆಳಗಿರೆ ಶೋಭಾನೆ.
ನಮ್ಮ ಈ ಕಾರ್ಯಕ್ರಮವನ್ನು ನೀವು ಯೂಟ್ಯೂಬಲ್ಲಿ ವೀಕ್ಷಣೆ ಮಾಡ್ತಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ, ನೋಡ್ತಿದ್ದೀರಾ. ಮೊನ್ನೆಯಿಂದ ನಾವು ಕೆಲವು ಮಾಲಿಕೆಗಳನ್ನು ಯೂಟ್ಯೂಬಲ್ಲಿ ಪ್ರಸಾರ ಮಾಡಿದ್ದೆವು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವು ಈ ಸೋಬಾನೆಯನ್ನು ಈಗ ಸೋಬಾನೆ ಹೇಳುವುದೇ ಭಾರಿ ಕಡಿಮೆಯಾಗಿದೆ. ಹಾಗೆ ಕೆಲವರು ಸ್ವಲ್ಪ ಪ್ರಾಯಸ್ಥರು ಮಾತ್ರ ಈಗ ಹೇಳಲಿಕ್ಕೆ ಇಚ್ಛೆಪಡ್ತೇವೆ. ಈಗಿನ ಮಕ್ಕಳೆಲ್ಲ ಹೇಳುವುದೇ ಇಲ್ಲ ಸೋಬಾನೆಯನ್ನು.
ಈ ಸೋಬಾನೆಯನ್ನು ನೀವು ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾರು ಕಲಿಸ್ಲಿಕ್ಕೆ ಕಲಿ ಕಲಿಸ್ತೀರಾ? ಕಲಿಸ್ಲಿಕ್ಕೆ ನೀವು ಮುಂದೆ ಹೆಜ್ಜೆ ಇಡ್ತೀರಾ?
ನಾನು ಮೊದಲನಾಗಿ ನನ್ನ ಅಕ್ಕನಿಂದ, ವೀರಮ್ಮ ಅಂತಲೇ ನನ್ನ ದೊಡ್ಡಪ್ಪನ ಮಗಳು ಅಕ್ಕನಿಂದ ಕಲಿತೆ.
ಹಾಂ,
ಅದ ನಂತರ ಈಗ ನನ್ನ ಅಣ್ಣನ ಮಗನ ಹೆಂಡತಿಗೆ ಓದಿದ್ದಾಳೆ, ಕ ಹಾಂ ಹಾಂ ಹೇಳ್ತಿದ್ದಾಳೆ, ಹೇಳ್ತಾಳೆ, ನಿಮ್ಮಲ್ಲಿ ಹೇಳಲಿಕ್ಕಿದ್ದಾಳೆ ಅವಳು.
ಹೇಳಿಕೊಡ್ತೀರಿ. ಅವರು ಉಳಿದ ಮದ್ ಕಾರ್ಯಕ್ರಮಗಳಿಗೆ ಹೋಗಿ ಹೇಳ್ತಾರೆ. ಹೌದಾ?
ಹ್ಞೂ ಹೌದು, ಹೆಸರು ಕೊಟ್ಟಿದ್ದಾಳೆ.
ಸರಿ, ಮುಂದೆ ಯಾವ ಸೋಬಾನೆ?
ಇನ್ನು ಈಗ ಮದುಮಗನನ್ನು ಮದುರಂಗಿ ಕುಳ್ಳಿಸುವಾಗ ಅದೊಂದು ಸೋಬಾನೆ ಹೇಳ್ತೇನೆ. ವಸುದೇವನೆಂಬುದು ವಾಲ್ಮೀಕಿ ಮುನಿಗಳೇ, ದ್ರೌಪದಿ ಪಾರ್ವತಿ ಐವರು ಕನ್ಯೆಯರು, ಐವರು ಕನ್ಯೆಯರು ಸೇರಿ ಮಧುರಂಗಿ ಬೀಜವನೆನೆದಾರು. ಅಣ್ಣ ಕೇಳಣ್ಣ ಶ್ರೀಕೃಷ್ಣರು ನೀವೀಗ ನಮ್ಮ ಮಧುರಂಗಿ ಬೀಜವೋ ಕಂದ ಪ್ರರಮನೆ ಮುಂದೆ ಬಲು ತುಂಬಿವಿದೆ ಎಂದೆನು ತಲಿ ತಂಗಿ ಸೌಭದ್ರೆ ನುಡಿದಳು. ತಂಗಿಯೇ ಕೇಳಮ್ಮ ದ್ರೌಪದಿ ನೀಗ ನಿಮ್ಮ ಕಂದ ಪ್ರರಮನೆಯ ಮಧುರಂಗಿಯು ಅಂದಕ್ಕೆ ಚಂದವಲ್ಲ ಶುಭ ಲಗ್ನಕ ಹಿತವಲ್ಲವೆಂದೆನು ತಲಿ ಅಣ್ಣ ಶ್ರೀಕೃಷ್ಣರು ನುಡಿದರು ಶೋಭಾನೆ.
ಈ ಸೋಬಾನೆ ಅಂತ ಹಾಡುವಂತಹ ಸಂದರ್ಭದಲ್ಲಿ, ಮದುವೆ ಸಮಾರಂಭದಲ್ಲಿ ಅದೊಂದು ಭಾವನಾತ್ಮಕ ಕ್ಷಣ.
ಹೌದು.
ಹುಡುಗಿ ಕೂಗುವುದಲ್ಲದೆ ಅವರ ಕುಟುಂಬದವರು, ಅವರ ತಂದೆ ತಾಯಿಯವರು ಕೂಡ ಕೂಗುವಂತಹ ಒಂದು ಸನ್ನಿವೇಶ.
ಹಾಂ
ನಿಮಗೆ ನೀವು ಹಾಡಿ ಹಾಡಿ ಹೇಳ್ತಾ ಇರಬೇಕಾದ್ರೆ ಆ ಸಂದರ್ಭದಲ್ಲಿ ನಿಮಗೆ ಅಳು ಬಂದದುಂಟಾ?
ಉಂಟು ಉಂಟು ಉಂಟು, ಕೆಲವು ಸಂದರ್ಭ ಉಂಟು, ಕೆಲವು ಕಡೆ.
ಉಂಟಾ? ಹಲವು ಸಂದರ್ಭ ಉಂಟಾ? ಹೌದಾ?
ಮುಂದೆ ಯಾವ ಸೋಬಾನೆ ಹಾಡ್ತೀರಿ?
ಇನ್ನು ಮುಂದೆ ಇದು ಮದರಂಗಿ ಆದ ಮೇಲೆ ಬೊಂಬ ಪೂಜೆ ಕಾರ್ಯಕ್ರಮ ಉಂಟು, ಅದನ್ನೊಂದು ಹಾಡ್ತೇನೆ. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೋಟು, ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನ್ನೀರು. ಶಿವ ಪೂಜೆ ಶಿವಗಿರಲಿ, ದೇವ ಪೂಜೆ ದೇವಗಿರಲಿ, ಗಂಗೆ ಗೌರಮ್ಮನ ಗುಂಬ ಪೂಜೆ. ತಂದೆಯವರು ಕಟ್ಟಿಸಿದ ಬಾವಿಯ ಕಟ್ಟೆಯುಂಟು, ಅದಕ್ಕೆ ಸುತ್ತ ಬರೋದಾದ್ರೆ ಗಿರಿದೂರ ಸ್ವಾಮಿಯವರೇ, ದೂರಂದ ಕೈಯೆತ್ತಿ ಶರಣೊಂದು. ಎರಡೇಲೆ ಎರಡಡಿಕೆ ಎರಡು ಗಂಧದ ಬೋಟು, ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು, ಪಚ್ಚೆ ಪಾತಾಳದ ಪನ್ನೀರು. ಶಿವ ಪೂಜೆ ಶಿವಗಿರಲಿ, ದೇವ ಪೂಜೆ ದೇವಗಿರಲಿ, ಗಂಗೆ ಗೌರಮ್ಮನ ಗುಂಬ ಪೂಜೆ. ಅಣ್ಣನವರು ಕಟ್ಟಿಸಿದ ತೆಂಗಿನ ಕಟ್ಟೆಯುಂಟು, ಅದಕ್ಕೆ ಸುತ್ತ ಬರೋದಾದ್ರೆ ದೂರನ್ನ ಕೈಯೆತ್ತಿ ಶರಣೊಂದು.
ಇನ್ನು ಮುಂದೆ ಯಾವ ಸೋಬಾನೆ ಪದ ಹಾಡ್ತೀರಿ?
ಇನ್ನು ಮುಂದೆ ಹೆಣ್ಣು ವಹಿಸಿಕೊಡುವ ಎಮ್ಮ ಮನೆಯಂಗಳ ಸೋಬೆಯನ್ನು ಹಾಡುತ್ತೇನೆ. ಎಮ್ಮ ಮನೆಯಂಗಳದಿ ಬೆಳೆದಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವೋ, ಕೊಳ್ಳಿರಿ ಮಗಳನ್ನು ಎಮ್ಮ ಮನೆ ಬೆಳಕನ್ನು, ಕೊಳ್ಳಿರಿ ಮಗಳನ್ನು ಎಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆಯನೋ ಸಲಹೊಳು ಬಂದಿರುವೆವು, ನಿಮ್ಮ ಕುಲಶೀಲಗಳು ಪರಿಮಳಿಸಲಿ, ಕಠಿಣಗಳ ನೆರಳು ಸುಳಿಯ ದುರಿ ಬಾಡುವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ, ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆ ಇರುವಿನಲಿ ನಿಮ್ಮ ಪಾಲಿಗೆ ನಿಲುವ ಕುವರಿ ಇವಳು, ನಿಮಗಿವಳು ಕೈ ಬಿಡದೆ ಕಾವುದೇ ಪ್ರೇಮದಿಂದನು ದಿನವು ಇಂದಿನೆಂದಿಗೋ ನಿಮ್ಮವಳೆ ಅತ್ತೆ ಮಾವಂದಿರನು ತಾಯಿ ತಂದೆಗಳೆಂದರಿತು ನಿತ್ಯ ನಿನ್ಮಲೆಯಾಗಿ ಪಾದ ಸೇವೆಯ ಮಾಡು. ಪತಿಯೇ ದೇವರು ನಿನಗೆ ಬೇರೆ ದೇವರು ಇಲ್ಲ, ಪತಿಯೇ ಗತಿ ನಿನಗಿನ್ನು ಪತಿಯೇ ಸರ್ವಸವೋ. ಪತಿ ಪಾದ ಸೇವೆಯನು ಅಡುದಾಸೆಯಂತಿರು ನೀನು, ಪತಿಯಾಗ್ರಕೃತ ಮಂತ್ರಿ ನಿನವಗೆ. ಉಣಿಸುಗಳ ನಿಯಲಾತನ ಮಾತೆಯೇ ನೀನು, ಪ್ರೀತಿಯಿಂದೊಡಗೂಡಿ ಸಂತಸದಿ ಬಾಳೋ. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಆ ಮನೆಯು ಆ ಅವರೇ ನಿನ್ನವರೇ ಮುಂದೆ. ಅವರೇ ದೇವರು ನಿನ್ನ ದೇವರುಗಳೋ, ಆವ ಬಲುವಳಿಯೋ ಕಳುಹಿಸಲಿ ಮಗಳೇ ನಾ ನಿನಗೆ. ಆವ ವಾಸ್ತುವನಿದು ಸಹ ಕಳುಹಿಸಲಿ ಮನೆಗೆ, ಮಾವನ ಮನೆಗೀಗ ತೆರಳುವ ತರಳೆ. ದೇವರೀತಿ ವಾಸ್ತು ವಾಹನವ ಕೊಡಲೆ, ಬಡತನದಿ ಬೆಂದು ಬಡವನಾದೆನು ನಾನು. ಕಡು ಮಮತೆಯಲಿ ನಿನ್ನ ಸಾಕಿ ಸಲಹಿದೆನು, ನಿಲ್ಕಣ್ಣೊರಸಿಕೊಳ್ ಮುದ್ದು ನೀನಳದಿರೋ. ತಾಯಿರ ತಂದೆಯಿರ ಪಡೆಯಿರಿವಳ, ಎರಡು ಮನೆಗಳ ಹೆಸರು ಖ್ಯಾಸ್ತಿಗಾಳುಳಿವಂತ. ತುಂಬಿದ ವೇಷದಲ್ಲಿ ಬಾಳಿ ಬದಕು ಮಗಳೇ, ತುಂಬಿದ ವೇಷದಲ್ಲಿ ಬಾಳಿ ಬದಕು ಮಗಳೇ.
Sobane Sogadu ಎಂಬ ವಿಶೇಷ ಮಾಲಿಕೆಯನ್ನು ಸುದ್ದಿ ಯೂಟ್ಯೂಬ್ ಚಾನೆಲ್ ಮೂಲಕ ವೀಕ್ಷಿಸಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಜೊತೆ ಯಶ್ವಿತ್ ಕಾಳಮ್ಮನೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.